ಘಟನೆ ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಬ್ಲಾಸ್ಟ್ ಆಗಿದೆ ಅಂತೇಳಿ ಏನು ವಾಸನೆ ಇಲ್ಲ ಅಲ್ಲಿ ಬ್ಲಾಸ್ಟ್ ಆಗಿರ್ಬೋದು ಸಿಲಿಂಡರ್ ಬ್ಲಾಸ್ಟ್ ಆಗಿರ್ಬೋದು ಇಲ್ಲಿ ಪೊಲೀಸ್ನವರ ವರದಿ ಮತ್ತೆ ಎಂ ಪಿ ಅವರು ವರದಿ ಇದೆ ಇಲ್ಲಿ ಇದು ಒಂದು ವರಾಂಡ ಚಿಕ್ಕ ಚಿಕ್ಕ ಮನೆಗಳಿದ್ದಾರೆ ಸಣ್ಣ ಸಣ್ಣ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಇಮಿಡಿಯೇಟ್ ಆಗಿ ಮಹೇಶ್ವರರಾವ್ಗೆ ಹೇಳಿದ್ದೀನಿ ಫುಡ್ ಲವನೆಲ್ಲ ರಿಪೇರಿ ಮಾಡ್ಕೊಡಬೇಕು ಮನೆಗಳನ್ನ ಮನೆಗಳನ್ನೆಲ್ಲ ರಿಪೇರಿ ಮಾಡಬೇಕು ಮತ್ತೆ ಯಾರ್ಯಾರು ಇಂಜೂರ್ಡ್ ಆಗಿದ್ದಾರೆ ಸುಮಾರು ಒಂಬತ್ತು ಜನ ಇಂಜೂರ್ಡ್ ಆಗಿದ್ದಾರೆ ಒಂದು ಡೆತ್ ಆಗಿದೆ ಹತ್ತು ವರ್ಷದ್ದು ಅದು ಪಕ್ಕದ ಮನೆ ಪಕ್ಕದ ಮನೆ ಇಲ್ಲಿ ಕಸ್ತೂರಮ್ಮ ಅಂತಕ್ಕಂಥವ್ರು ಮನೆ ಗಂಡೇಶ್ವರಿನು ಗಂಡಸರಿನೇಪ್ಪ ಅಯ್ಯಪ್ಪ ಅಯ್ಯಪ್ಪ ಕಸ್ತೂರಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇದ್ದಾರೆ ಇವರಿಗೆ ಬರ್ನ್ ಆಗಿದೆ ಬರ್ನ್ ನರ್ಸಮ್ಮ ಸಂಜಯ್ ಗಾಂಧಿ ಐವತ್ತು ವರ್ಷ ಸಬ್ರೀನಾ ಬಾನು ಮೂವತ್ತೈದು ವರ್ಷ ಸಂಜಯ್ ಗಾಂಧಿ ಮುಬಾರಕ್ ಅನ್ನೋರು ಸತ್ತೋಗಿರೋರು ಮುಬಾರಕ್ ಅಂತಕ್ಕಂಥವ್ರು ಸತ್ತೋಗಿರೋರು ಸಂಜಯ್ ಗಾಂಧಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು ಅಲ್ಲಿ ಸತ್ತೋಗಿರೋರು ಫಾತಿಮಾ ಸಂಜಯ್ ಗಾಂಧಿ ಕಯಾಲನ ಕಯಾಲ ಇಂದಿರಾ ಗಾಂಧಿ ಆಸ್ಪತ್ರೆ ಸುಬ್ರಹ್ಮಣಿ ಅರವತ್ತೆರಡು ವರ್ಷ ಅಂಗಡಿ ಆಸ್ಪತ್ರೆ ಶೇಖಾ ನಜೀದುಲ್ಲಾ ಮೂವತ್ತೇಳು ವರ್ಷ ನಿಮಾನ್ಸ್ ಆಸ್ಪತ್ರೆ ಪ್ರಮೀಳಾ ಮೂವತ್ತೆಂಟು ವರ್ಷ ಸಂಜಯ್ ಗಾಂಧಿ ಆಸ್ಪತ್ರೆ ರಾಜೇಶ್ ನಲವತ್ತು ವರ್ಷ ಸಂಜಯ್ ಗಾಂಧಿ ಆಸ್ಪತ್ರೆ ಸೊ ಒಟ್ಟು ಹತ್ತು ಜನ ಒಬ್ಬರು ಸತ್ತು ಹೋಗಿದ್ದಾರೆ ಒಂಬತ್ತು ಜನ ಇಂಜೂರ್ಡ್ ಆಗಿದ್ದಾರೆ ಒಬ್ಬರು ಮುಬಾರಕ್ಕನವರು ಸತ್ತು ಹೋಗಿದ್ದಾರೆ ಅವರಿಗೆ ಅವ್ರ ಮನೆ ಕುಟುಂಬದವರಿಗೆ ಮುಬಾರಕ್ಕನ್ನು ಸತ್ತೋಗಿದ್ದಾರಲ್ಲ ಅವ್ರ ಕುಟುಂಬದವರಿಗೆ ಐದು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡ್ತೀವಿ ಗಾಯಾಳುಗಳಿಗೆ ಎಲ್ಲ ನಾವೇ ಅದು ಚಿಕಿತ್ಸೆ ಖರ್ಚೆಲ್ಲ ನಾವೇ ನೋಡ್ಕೋತೀವಿ ಒಂದು ಮತ್ತೆ ಬರ್ನ್ ಆಗಿದೆಯಲ್ಲ ಅವಳದು ಕೂಡ ಪೂರ ಖರ್ಚೆಲ್ಲ ನಾವೇ ನೋಡ್ಕೋತೀವಿ ಕಸ್ತೂರಮ್ಮ ಅಂತ ಮನೆಯವಳು ಸೊ ಅದು ಪಕ್ಕದ ಮನೆಗಳೆಲ್ಲ ಒಂದು ಹದಿನಾಲ್ಕು ಮನೆಗಳು ಹದಿಮೂರು ಮನೆಗಳು ಹದಿಮೂರು ಮನೆಗಳು ಡ್ಯಾಮೇಜ್ ಆಗಿದೆ ಕೂಡಲೇ ರಿಪೇರಿ ಮಾಡಿ ಅದನ್ನ ಮಾಡಿಸ್ಕೊಡ್ತಕ್ಕಂಥ ಕೆಲಸ ಉದ್ಯೋಗಿರೋದ್ರ ಮನೆಗಳನ್ನೆಲ್ಲ ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ದೊಡ್ಡ ನೋಡೋಣ ಈಗ ಇಂಜುರಿ ಆಗಿದೆ ಮೂವತ್ತು ಪರ್ಸೆಂಟ್ ಆಗಿದೆ ಅಂತ ಸಾಧ್ಯತೆ ಇದೆ ಸರ್ ಘಟನೆಗೆ ಕಾರಣ ಏನು ಕಂಡುಬರ್ತಾಯಿ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ನವರು ಫೈನಾನ್ಸ್ ಐ ಮೀನ್ ಯಾರು ಫೈರ್ ಡಿಪಾರ್ಟ್ಮೆಂಟ್ ನವರು ಆಮೇಲೆ ಎಸ್ ಡಿ ಆರ್ ಮತ್ತೆ ಬಾಮ್ಸ್ ಸರ್ ಎಲ್ಲರೂ ಕೂಳೆ ನೋಡ್ತಾ ಇದ್ದಾರೆ ಆ ಡೆಬ್ರಿಸ್ ಎಲ್ಲಾ ಕ್ಲಿಯರ್ ಆದ್ಮೇಲೆ ಗೊತ್ತಾಗುತ್ತೆ ಡೆಬ್ರಿಸ್ ಎಲ್ಲಾ ಬಿತ್ತು ಬಿಡಿದಾವಲ್ಲ ಆ ಡೆಬ್ರಿಸ್ ಎಲ್ಲಾ ಕ್ಲಿಯರ್ ಆದ್ಮೇಲೆ ಇವರು ಏನು ಒಪಿನಿಯನ್ ಕೊಡ್ತಾರೆ ಅದ್ರ ಮೇಲೆ ಈಗ ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗಿದೆ ಹೌದಪ್ಪ ಕಟ್ಸ್ಕೊಡೋದು ರಿಪೇರಿ